ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟಂತೆ ಆಗಸ್ಟ್ ಒಂದಕ್ಕೆ ತೀರ್ಪನ್ನ ಕೋರ್ಟ್ ಮುಂದೂಡಲಾಗಿದೆ ಅಂತ ಹೇಳಿ ಸದ್ಯಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಮಧ್ಯಾಹ್ನ ನೀಡಬೇಕಾಗಿದ್ದಂತಹ ತೀರ್ಪು ಅದನ್ನ ಮುಂದೂಡಲಾಗಿದೆ. ಹಾಗಾಗಿ ರೇಪ್ ಕೇಸ್ ಆರೋಪಿ ಪ್ರಜ್ವಲ್ಗೆ ಜೈಲೇ ಗತಿಯಾಗದೆ. ಆಗಸ್ಟ್ ಒಂದಕ್ಕೆ ತೀರ್ಪು ಮುಂದೂಡಿದೆ ಕೋರ್ಟ್. ಇವತ್ತು ನೀಡಬೇಕಾಗಿದ್ದಂತಹ ತೀರ್ಪು ಏನಿತ್ತು ಅದನ್ನ ಮುಂದೂಡಿಕೆ ಮಾಡಲಾಗಿದೆ. ನಾಡಿದ್ದು ಶುಕ್ರವಾರ ಕೋರ್ಟ್ ತೀರ್ಪು ಪ್ರಕಟವಾಗಲಿದೆ. ತಾಂತ್ರಿಕ ಸಾಕ್ಷ್ಯಗಳ ಸ್ಪಷ್ಟನೆಯನ್ನ ಕೇಳಿದೆ ಕೋರ್ಟ್. ಗೂಗಲ್ ಮ್ಯಾಪ್, F S L ವರದಿ ಸ್ಪಷ್ಟನೆಯನ್ನ ಕೋರ್ಟ್ ಕೇಳಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಈ ರೀತಿಯಾಗಿ ಆದೇಶವನ್ನ ನೀಡಲಾಗಿದ್ದು, ಎರಡೂ ಕಡೆ ವಕೀಲರಿಂದ ಕೆಲ ಸ್ಪಷ್ಟೀಕರಣವನ್ನ ಕೇಳಿದೆ. ಗೂಗಲ್ ಮ್ಯಾಪ್ ಅನ್ನ ಸಾಕ್ಷಿಯಾಗಿ ಪರಿಗಣಿಸಬಹುದೇ ಅನ್ನೋದಾಗಿಯೂ ಕೂಡ ಪ್ರಶ್ನೆಯನ್ನ ಇಟ್ಟಿದೆ. ಇನ್ನು ಮೊಬೈಲ್ ಸೀಸ್ ಮಾಡಿರೋದ್ರ ಬಗ್ಗೆ ವಿವರಣೆಯನ್ನ ಕೇಳಿದೆ ಕೋರ್ಟ್. ಹೊಳೆನರಸೀಪುರ ಫಾರ್ಮ್ ಹೌಸ್ ತೋರಿಸಲು ಗೂಗಲ್ ಮ್ಯಾಪ್ ಬಳಕೆ ಮಾಡಲಾಗಿದೆ. ಗೂಗಲ್ ಮ್ಯಾಪ್ ಆಧರಿಸಿ ಎರಡೂ ಕಡೆ ವಾದ ಮಂಡನೆಯನ್ನ ಮಾಡಲಾಗಿರುವಂತದ್ದು. ಗೂಗಲ್ ಸಂಸ್ಥೆಯ ಅಧಿಕೃತ ಮಾಹಿತಿ ಇಲ್ಲದೆ ಆ ದಾಖಲೆಗಳನ್ನು ಹಾಗಾದ್ರೆ ಪರಿಗಣಿಸಬಹುದೇ ಅನ್ನೋದಾಗಿಯೂ ಕೂಡ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಈ ಬಗ್ಗೆ ಪ್ರಶ್ನಿಸಿರುವ ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಆಗಸ್ಟ್ ಒಂದನೇ ತಾರೀಕು ಆದೇಶ ತೀರ್ಪನ್ನ ನ್ಯಾಯಾಲಯ ಪ್ರಕಟಿಸಲಿದೆ. ಹಾಗಾಗಿ ರೇಪ್ ಕೇಸ್ ಆರೋಪಿ ಪ್ರಜ್ವಲ್ಗೆ ಸದ್ಯ ಜೈಲೇ ಗತಿಯಾಗದೆ. ಆಗಸ್ಟ್ ಒಂದಕ್ಕೆ ತೀರ್ಪನ್ನ ಕೋರ್ಟ್ ಮುಂದೂಡಲಾಗಿದೆ. ಇವತ್ತು ನೀಡಬೇಕಾಗಿದ್ದಂತಹ ತೀರ್ಪದು ಆ ತೀರ್ಪನ್ನ ಮುಂದೂಡಿಕೆ ಮಾಡಲಾಗಿದೆ. ಅಂದರೆ ನಾಡಿದ್ದು ಶುಕ್ರವಾರ ಕೋರ್ಟ್ ತೀರ್ಪು ಪ್ರಕಟಗೊಳ್ಳುವ ಸಾಧ್ಯತೆ ಇದೆ. ಕೆಆರ್ ನಗರ ಮಹಿಳೆಯ ಅತ್ಯಾಚಾರ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತಹ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಭವಿಷ್ಯ ಇವತ್ತು ನಿರ್ಧಾರ ಆಗಲಿದೆ ಅನ್ನೋದಾಗಿ ಮಾಹಿತಿ ಇತ್ತು. ಆದರೆ ಸದ್ಯ ತೀರ್ಪು ಪ್ರಕಟ ಮಾಡುವುದನ್ನ ಮುಂದೂಡಿಕೆ ಮಾಡಲಾಗಿದೆ. ಇಪ್ಪತ್ತಾರು ಸಾಕ್ಷಿಗಳ ವಿಚಾರಣೆಯನ್ನು ನಡೆಸಿರುವಂತಹ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ದೋಷಿಯೋ ಅಥವಾ ಅಲ್ಲವೋ ಅಂತ ಹೇಳಿ ಇವತ್ತು ತೀರ್ಪನ್ನ ನೀಡಬೇಕಾಗಿತ್ತು. ಕಳೆದ ಹದಿನಾಲ್ಕು ತಿಂಗಳಿನಿಂದಲೂ ಕೂಡ ಸೆರೆವಾಸದಲ್ಲಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದಲೂ ಕೂಡ ಈ ತೀರ್ಪು ಬಹಳ ಮಹತ್ವದ್ದಾಗಿತ್ತು. ಈಗಾಗಲೇ ಕೆಆರ್ ನಗರ ಸಂತ್ರಸ್ತೆಯ ಅತ್ಯಾಚಾರ ಕೇಸ್ನಲ್ಲಿ ವಾದ ಪ್ರತಿವಾದ ಮುಕ್ತಾಯವಾಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇವತ್ತು ಆದೇಶವನ್ನ ಕಾಯ್ದಿರಿಸಿತ್ತು. ಕೆಆರ್ ನಗರ ಸಂತ್ರಸ್ತೆ ಪ್ರಕರಣದಲ್ಲಿ ಪ್ರಜ್ವಲ್ ವಿರುದ್ಧ ಅತ್ಯಾಚಾರ ಹಾಗೂ ಅಪಹರಣ ಕೇಸ್ ದಾಖಲಾಗಿತ್ತು. ಸದ್ಯ ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲ್ನಲ್ಲಿದ್ದಾರೆ. ಪ್ರಕರಣದ ಕೇಸ್ ಖುಲಾಸೆಯಾದ್ರೂ ಕೂಡ, ಅಂದ್ರೆ ಇವತ್ತು ತೀರ್ಪು ಪ್ರಕಟವಾಗಿದ್ರೂ ಕೂಡ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಮೂರು ಪ್ರಕರಣಗಳು ಬಾಕಿ ಇತ್ತು. ಹಾಗಾಗಿ ಸದ್ಯ ಈ ತೀರ್ಪನ್ನ ಮುಂದೂಡಲಾಗಿದೆ. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನು ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಭವ್ಯ, ಏನು ರೇಪ್ ಕೇಸ್ ಆರೋಪಿ ಪ್ರಜ್ವಲ್ ರೇವಣ್ಣಗೆ ಜೈಲೇ ಗತಿ ಆಯ್ತಾ ಅಂತ ಹೇಳಿ, ಯಾಕೆ ಅಂತ ಹೇಳಿದ್ರೆ ಇವತ್ತು ಇದ್ದಂತಹ ತೀರ್ಪನ್ನ ಮುಂದೂಡಲಾಗಿದೆ. ಯಾವ ಕಾರಣವನ್ನ ಇಟ್ಟು ಮುಂದೂಡಲಾಗಿದೆ, ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್.
ಎಸ್ ದಿವ್ಯದ, ಸದ್ಯ ಪ್ರಜ್ವಲ್ ರೇವಣ್ಣ ಪರಪ್ಪನ ಅಗ್ರಹಾರ ಜೈಲೇ ಗತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಗಸ್ಟ್ ಒಂದನೇ ತಾರೀಕು ಆದೇಶ ತೀರ್ಪನ್ನ ನ್ಯಾಯಾಲಯ ಪ್ರಕಟಿಸುವುದಾಗಿ ಕೂಡ ತಿಳಿಸಿರುವಂತದ್ದು. ಸೊ ಇವತ್ತು ಪ್ರಜ್ವಲ್ ರೇವಣ್ಣವನ್ನ ಕೂಡ ನ್ಯಾಯಾಲಯದ ಎದುರು ಹಾಜರುಪಡಿಸಲಾಯಿತು. ಈ ಸಂದರ್ಭದಲ್ಲಿ ತನಗೆ ಎಲ್ಲೋ ಒಂದು ಜಾಮೀನು ಸಿಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ಕೂಡ ಪ್ರಜ್ವಲ್ ರೇವಣ್ಣ ಇದ್ರು. ಅದೇ ಎರಡೂ ಕಡೆ ವಕೀಲರಿಂದ ಕೆಲ ಸ್ಪಷ್ಟೀಕರಣವನ್ನ ಕೂಡ ಕೋರ್ಟ್ ಕೇಳಿರುವಂತದ್ದು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಯಾಮನ್ಸ್ ಜೆ ಫೋರ್ ಮೊಬೈಲ್ ಅನ್ನ ಕೂಡ ಸೀಸ್ ಮಾಡಿರೋದ್ರ ಬಗ್ಗೆ ಕೂಡ ಮಾಹಿತಿ ಕೇಳಿದೆ. ಯಾಕಂದ್ರೆ ಆ ಮೊಬೈಲ್ ಅಲ್ಲಿ ಕೂಡ ಬಹಳಷ್ಟು ವಿಚಾರಗಳನ್ನ ಕೂಡ ಆತ ಸೆರೆ ಹಿಡಿದಿದ್ದ. ಸೊ ಅದನ್ನ ಹಾಸನದ ಬಹುತೇಕ ಕಡೆ ಪೆನ್ಡ್ರೈವ್ ಮೂಲಕ ಹಂಚಿದ್ದಾಗಿ ಕೂಡ ಆ ಕೋರ್ಟ್ ನಲ್ಲಿ ಈಗಾಗಲೇ ಸಾಬೀತಾಗಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನ ನೀಡುವಂತೆ ಆ ತನಿಖಾಧಿಕಾರಿಗಳಿಗೆ ಕೋರ್ಟ್ ಸೂಚಿಸಿರುವಂತದ್ದು. ಹಾಗೇನೆ ಕೆಲ ಕಾಲ ವಿಚಾರಣೆಯನ್ನ ಕೂಡ ಮುಂದೂಡಿಕೆ ಮಾಡಿದ್ರು. ಆದ್ರೆ ಹೊಳೆ ನರಸೀಪುರ ಫಾರ್ಮ್ ಹೌಸ್ ಏನಿದೆ ಅದನ್ನ ತೋರಿಸಲು ಗೂಗಲ್ ಮ್ಯಾಪ್ ಬಳಕೆ ಮಾಡಿರೋದಾಗಿ ಕೂಡ ತನಿಖಾಧಿಕಾರಿಗಳು ಹೇಳಿರುವಂತದ್ದು. ಸೊ ಗೂಗಲ್ ಮ್ಯಾಪ್ ಆಧರಿಸಿ ಎರಡೂ ಕಡೆ ಇವತ್ತು ವಾದ ನಡೆಯಿತು. ಸೊ ಗೂಗಲ್ ಸಂಸ್ಥೆ ಅಧಿಕೃತ ಮಾಹಿತಿ ಇಲ್ಲದೆ ದಾಖಲೆಯನ್ನ ಪರಿಗಣಿಸಬಹುದೇ ಅಂತ ನ್ಯಾಯಾಲಯ ಒಂದು ಪ್ರಶ್ನೆಯನ್ನ ಕೂಡ ಕೇಳಿರುವಂತದ್ದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಕೂಡ ಗೂಗಲ್ ಮ್ಯಾಪ್ ಫೇಕ್ ಆಗಿ ಸೃಷ್ಟಿ ಮಾಡಬಹುದು ಅಂತ ವಾದವನ್ನ ಕೂಡ ಮಾಡಿದ್ರು. ಸೊ ಅದೇ ರೀತಿ ಇಲ್ಲಿ ಪ್ರಜ್ವಲ್ ರೇವಣ್ಣ ಪರ ವಕೀಲರು ಕೂಡ ಗೂಗಲ್ ಮ್ಯಾಪ್ ಸರಿಯಾದ ರೀತಿ ಇಲ್ಲ, ಅಂದ್ರೆ ಪ್ರಜ್ವಲ್ ರೇವಣ್ಣ ಅವತ್ತು ಅಲ್ಲಿದ್ದ ಅನ್ನೋದಕ್ಕೆ ಸಾಕ್ಷಿಗಳು ಸರಿಯಾದ ಇಲ್ಲ ಅನ್ನೋ ರೀತಿಯಲ್ಲಿ ವಾದವನ್ನ ಮಾಡಿದ್ರು. ಆದ್ರೆ ಸದ್ಯ ನ್ಯಾಯಾಲಯ ಗೂಗಲ್ ಸಂಸ್ಥೆ ಅಧಿಕೃತ ಮಾಹಿತಿ ದಾಖಲೆಯನ್ನ ಪರಿಗಣಿಸಬಹುದು, ಇದಕ್ಕೆ ಬೇಕಾಗಿರುವಂತಹ ಅಂಶವನ್ನ ಕೊಡಿ ಅಂತ ಹೇಳಿ ಆಗಸ್ಟ್ ಒಂದನೇ ತಾರೀಕಿಗೆ ಆದೇಶವನ್ನ ನೀಡಿರುವಂತದ್ದು. ಇದು ಒಂದು ಕೇವಲ ಒಂದನೇ ಪ್ರಕರಣ ಆಗಿದೆ. ಏನು ಪ್ರಜ್ವಲ್ ಆ ಮನೆಯಲ್ಲಿ ಮನೆ ಕೆಲಸದ ಆಕೆ ಇದ್ದು ಆಕೆಯ ಮೇಲೆ ನಡೆದಂತಹ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ತೀರ್ಪಾಗಿದೆ. ಸೊ ಈ ಹಿಂದೆ ಕೂಡ ಮೂರು ಬಾರಿ ಜಾಮೀನು ರದ್ದಾಗಿತ್ತು. ಸೊ ಇವತ್ತಾದ್ರೂ ಜಾಮೀನು ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇದ್ರು. ಯಾಕಂದ್ರೆ ಸದ್ಯ ಪರಪ್ಪನ ಅಗ್ರಹಾರ ಜೈಲಲ್ಲಿ ಆತ ಲೈಫ್ ಸ್ಟೈಲ್ ಹೇಗಿತ್ತಂದ್ರೆ ಬಹಳಷ್ಟು ಲಕ್ಸುರಿ ಆಗಿ ಲೈಫ್ ಸ್ಟೈಲ್ ಅನ್ನ ಲೀಡ್ ಮಾಡಿದವರು. ಸೊ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರೋಕೆ ಆಗಲ್ಲ ಅಂತ ಪರಿಪರಿಯಾಗಿ ನ್ಯಾಯಾಧೀಶರ ಎದುರು ಕೂಡ ಅಂಗಲಾಚಿ ಒಂದು ಬೇಡಿದ್ರು. ಸೊ ಆದ್ರೆ ಅದನ್ನ ಯಾವ್ದನ್ನ ಕೂಡ ನ್ಯಾಯಾಲಯ ಪರಿಗಣನೆ ತೆಗೆದುಕೊಂಡಿಲ್ಲ. ಯಾಕಂದ್ರೆ ತಪ್ಪು ಮಾಡಿದವನು ಎಷ್ಟೇ ದೊಡ್ಡ ರಾಜಕಾರಣಿ ಆಗ್ಲಿ ಅಥವಾ ಯಾರೇ ಶ್ರೀಮಂತರ ಮಗನಾಗಿರ್ಲಿ, ಸೊ ಅವರಿಗೆ ಅಂದ್ರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ನೂರಕ್ಕೂ ಅಲ್ಲ ಸಾವಿರ ಎಷ್ಟೋ ವಿಡಿಯೋಗಳನ್ನ ಇಟ್ಟುಕೊಂಡು ಬ್ಲಾಕ್ ಮೇಲ್ ಮಾಡಿರುವ ಆರೋಪ ಕೂಡ ಇವರ ಮೇಲೆ ಇರುವಂತದ್ದು. ಸದ್ಯ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ತೀರ್ಪು ಕೊಡ್ಬೇಕಿತ್ತು, ಅದನ್ನ ಕೂಡ ಇನ್ನು ಆಗಸ್ಟ್ ಒಂದಕ್ಕೆ ತೀರ್ಪು ಕಾಯ್ದಿರಿಸಿರುವಂತದ್ದು. ಸೊ ಹೀಗಾಗಿ ನೇರವಾಗಿ ಅವ್ರನ್ನ ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸುತ್ತಾರೆ. ಸೊ ಆಗಸ್ಟ್ ಒಂದರಂದು ಏನಾಗುತ್ತೆ ಅನ್ನೋದು ಕೂಡ ಪ್ರಮುಖವಾಗಿರುವಂತದ್ದು. ಸೊ ಆಗಸ್ಟ್ ಒಂದರಂದು ಒಂದು ವೇಳೆ ಜಾಮೀನು ಕೊಟ್ಟರು ಕೂಡ ಮತ್ತೆ ಮೂರು ಪ್ರಕರಣ ಇದೆ. ಸೊ ಅದ್ರ ವಿಚಾರಣೆ ವಾದ ಪ್ರತಿವಾದ ಆಗ್ಬೇಕು. ಸೊ ಎಲ್ಲೋ ಒಂದು ಕಡೆ ಈ ವರ್ಷ ಕೂಡ ಪ್ರಜ್ವಲ್ ರೇವಣ್ಣ ಹೊರಗಡೆ ಬರೋದು ಬಹುತೇಕ ಡೌಟ್ ಅಂತಾನೆ ಹೇಳ್ಬೋದು ದಿವ್ಯದಾಸ್.
ಓಕೆ, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.